ಓಕೆ, ಇದು ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಒಂದು ಸೊಪ್ಪು ಇಟ್ಕೊಂಬಂದಿದ್ದೀರಿ.
ಹ್ಞೂ
ಸೊ ಇದು ಯಾವ ಸೊಪ್ಪು ಮತ್ತು ಯಾವ ಥರ ಇದು ಮೂಲವ್ಯಾಧಿನ ಸರಿ ಮಾಡುತ್ತೆ, ಇದ್ರ ಬಗ್ಗೆ ತಿಳಿಸಿ.
ಇದು ಕುಪ್ಪೆ ಗಿಡ. ಇದು ಕುಪ್ಪೆ ಕುಪ್ಪಿ ಕುಪ್ಪಿ ಗಿಡ.
ಇಪ್ಪೆ, ಕುಪ್ಪೆ, ಕುಪ್ಪೆ ಸೊಪ್ಪು.
ಹಾಂ, ಕುಪ್ಪೆ ಸೊಪ್ಪು.
ಹಾಂ, ಓಕೆ. ಹಾಂ ಹಾಂ
ಇದನ್ನು ನಾವೇನು ಮಾಡ್ಬೋದು ಅಂದರೆ, ಈ ಎಲೆಗಳು ಇರ್ತಾವಲ್ಲ, ಎಲೆಗಳು
ಹ್ಞೂ ಹ್ಞೂ
ಈಗ ಇದು ಒಂದು ಹಿಡಿ ಆಗ್ಬೇಕು. ಅದು ಒಂದು ಹಿಡಿಯಷ್ಟು.
ಒಂದು ಇಡೀ ಎಲೆ ಯಾರು ತಗೋತಾರೋ ಅವ್ರು ಇಡೀ.
ಹಾಂ, ಒಂದು ಹಿಡಿ.
ಹಾಂ,
ಇದು ಒಂದು ಹಿಡಿ ಸೊಪ್ಪನ್ನು, ಈ ಎಲೆಗಳನ್ನು
ಹ್ಞೂ
ಇದನ್ನು ತುಪ್ಪದಲ್ಲಿ ಹುರ್ಕೊಳ್ಬೇಕು.
ತುಪ್ಪ. ಓಕೆ.
ಅಂದರೆ ಫುಲ್ ಬ್ಲ್ಯಾಕ್ ಆಗಬಾರ್ದು, ಕಪ್ಪಾಗಬಾರ್ದು, ಸೀಗಬಾರ್ದು ಅಷ್ಟೇ.
ಹ್ಞೂ ಹ್ಞೂ ಸೀಬಾರ್ದು. ಹ್ಞೂ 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 ಓಕೆ.
ಒಂದು ಸ್ವಲ್ಪ ಅರ್ಧಂಬರ್ಧ ಇದ್ದರೂ ನಡೆಯುತ್ತೆ. ತುಪ್ಪದಲ್ಲಿ ಹುರ್ಕೊಂಡು ಒಂದು ರೊಟ್ಟಿಯಲ್ಲಿ, ಬಿಳಿಜೋಳದ ರೊಟ್ಟಿಯಲ್ಲಿ ಇದನ್ನು ಹಾಗೆ ತಿಂದುಬಿಡಬೇಕು ಒಂದು ರೊಟ್ಟಿ ಜೊತೆ.
ಹ್ಞೂ ತುಪ್ಪದಲ್ಲಿ ಅದನ್ನು ಹುರ್ಕೊಂಡು ಅದನ್ನೇನೋ ಒಂದು ಚಟ್ನಿ ಥರ ತಿಂತೀವಲ್ಲ ಹಂಗೆ,
ಹಾಂ ಹಾಂ ಪ ಪಲ್ಯ ಮಾಡ್ಕೊಂಡು ತಿಂತೇವಲ್ವ ನಾವು, ಆ ಥರ ತಿಂದುಬಿಡೋದು.
ಆ ಥರ. ಹಾಂ ಹಾಂ ಓಕೆ.
ಹಾಂ, ಅವತ್ತೇನು ಮಾಡಬೇಕಂದ್ರೆ ಮಜ್ಜಿಗೆ ರೊಟ್ಟಿ ಅಥವಾ ಮಜ್ಜಿಗೆ ಅನ್ನ ಊಟ ಮಾಡಬೇಕು.
ಹ್ಞೂ ಹ್ಞೂ
ಸಾಕಷ್ಟು ಪ್ರಮಾಣದಲ್ಲಿ ಮೂಲವ್ಯಾಧಿನ ಇದರಿಂದ ಹತೋಟಿಗೆ ತರ್ಬೋದು.
ಮಜ್ಜಿಗೆ ತಿನ್ಬೇಕಷ್ಟೇ ಅವತ್ತು, ಮಜ್ಜಿಗೆ ಅನ್ನ.
ಮಜ್ಜಿಗೆ ಅನ್ನ, ಮಜ್ಜಿಗೆ ರೊಟ್ಟಿ, ಹಾಂ, ಇಷ್ಟನ್ನ ಆ ದಿನ ಪಥ್ಯ ಮಾಡಬೇಕು.
ಹಾಂ ಹಾಂ ಹಾಂ. ಇದು ಯಾವ ಸ್ಟೇಜಲ್ಲಿರೋ ಮೂಲವ್ಯಾಧಿಗೆ piles,
ಹಾಂ, ಇದು ನೋಡಿ,
ಯಾವ ಸ್ಟೇಜಲ್ಲಿರೋ ಪೈಲ್ಸ್ನ ಕಂಟ್ರೋಲ್ ಮಾಡ್ಬೋದು ಇದರಿಂದ
ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜ್ನಲ್ಲಿ ಇದನ್ನು ತುಂಬ ಚೆನ್ನಾಗಿ ಬರುತ್ತೆ, ಹಾಂ, ಮಾಡ್ಬೋದು.
ಮಾಡ್ಬೋದು. ಸೊ ಅದು ಎಷ್ಟು ದಿನ ತಗೊಳ್ಳುತ್ತೆ?
ಇದು ಒಂದು ದಿವಸದ ಮೆಡಿಸಿನ್ ಇದು.
ಒಂದೇ ದಿನ.
ಹಾಂ, ಒಂದೇ ದಿನ.
ಒಂದಿನ ತಗೊಂಡ್ರೆ ಕಂಟ್ರೋಲ್ ಬಂದ್ಬಿಡುತ್ತಾ?
ಹಾಂ, ಸಾಕಷ್ಟು ಪ್ರಮಾಣದಲ್ಲಿ.
ಬರುತ್ತೆ.
ಹಾಂ, ಬರುತ್ತೆ, ಖಂಡಿತವಾಗಿ ಬರುತ್ತೆ.
ಓಕೆ. ಯಾರಿಗಾದ್ರೂ ಕೊಟ್ಟಿದ್ದೀರಾ ಇದು ಸೊಪ್ಪು?
ಹಾಂ, ಕೊಟ್ಟಿದ್ದೇವೆ, ಸಾಕಷ್ಟು.
ಯಾರಾದರೂ ಇದನ್ನು ಬಳಸಿ ಒಳ್ಳೇದಾಗೈತೆ ಅವ್ರಿಗೆ ಹೇಳಿದಾರಾ?
ಹಾಂ, ಆಗಿದೆ ಅಂತ ರಿಸಲ್ಟ್ ಹೇಳಿದ್ದಾರೆ. ಹಾಂ
ಅಂಥದ್ದೊಂದು ವಿಡಿಯೋ ಕೊಡಿ, ನಮ್ಮ ವೀಕ್ಷಕರಿಗೆ ಹಾಕ್ತೀನಿ.
ಹಾಂ
ಯಾರಿಗಾದ್ರೂ ನೀವು ಕೊಟ್ಟಿರೋದು ಯಾರನ್ನ ಅವ್ರು ಮಾತಾಡಿ ಏನಾದರೂ ವಿಡಿಯೋ ಕೊಟ್ಟಿದ್ದರೆ ಅಂಥದ್ದೊಂದು ವಿಡಿಯೋ ಕಳಿಸಿ, ಅದನ್ನು ಹಾಕ್ತೀನಿ.
ಹಾಂ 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 ಸರಿ.
ಓಕೆ. ಈ ಸೊಪ್ಪು ಇವಾಗ ಬೇಕು ಅಂದರೆ ಇವಾಗ ಈ ಸೊಪ್ಪು ಎಲ್ಲ ಕಡೆ ಸಿಗಲ್ಲ, ಆವಾಗ ಬೇರೆ ಆಪ್ಷನ್
ಹಾಂ, ಆವಾಗ ನಮ್ಗೆ ನಮ್ಮ ಹತ್ರ ಇದಕ್ಕೆ ಸ್ಪೆಷಲಾಗಿ ನಾವು ಮಾಡಿರ್ತೇವೆ. ಕೆಲವು ಹಲವಾರು ಹಲವಾರು ಗಿಡಮೂಲಿಕೆಗಳನ್ನು ಸೇರಿಸಿ ಅದಕ್ಕೆ ಅಂತ ನಾವು ಸ್ಪೆಷಲಾಗಿ ಔಷಧ ಮಾಡಿರ್ತೇವೆ ಮೂಲವ್ಯಾಧಿಗೆ ಅಂತಲೇ.
ಔಷಧಿ ಇದೆಯಾ? ಹ್ಞೂ ಇದೆಯಾ ಈಗ ನಿಮ್ಮ ಕಡೆ ಇದೆಯಾ?
ಹಾಂ, ಇದೆ,
ತೋರಿಸ್ತೀರಾ ಅದು? ಇದು ಯಾವೆಲ್ಲ ಏನೆಲ್ಲ ಮೂಲಿಕೆಗಳಿವೆ ಇದರಲ್ಲಿ?
ಹಲವಾರು ಬರುತ್ತೆ. ಈಗ ನೋಡಿ, ಕುಪ್ಪಿ ಸಸ್ಯನೂ ಇದರಲ್ಲಿ ಹಾಕಿರ್ತೇವೆ.
ಹಾಂ,
ಕೆಲವೊಂದು ಇದಕ್ಕೆ ಸಂಬಂಧಪಟ್ಟಂಥ ಮೂಲವ್ಯಾಧಿಗೆ ಸಂಬಂಧಪಟ್ಟ ಎಲ್ಲ ಮೂಲಿಕೆಗಳನ್ನು ಸೇರಿಸಿ ಮಾಡಿರ್ತೇವೆ.
ಹ್ಞೂ ಎಷ್ಟು ಮೂಲಿಕೆಗಳಿದ್ದಾವೆ ಅದರಲ್ಲಿ?
ಇದರಲ್ಲಿ ಒಂದು ಏಳೆಂಟು ಏಳರಿಂದ ಎಂಟು ಮೂಲಿಕೆಗಳನ್ನು ಸೇರಿಸಿರ್ತೇವೆ ನಾವು.
ಹ್ಞೂ
ಹೂವು ಆಗಿರ್ಬೋದು, ಕಾಯಿ ಆಗಿರ್ಬೋದು, ಬೇರಾಗಿರ್ಬೋದು, ಇಂಥವೆಲ್ಲ ಸೇರಿಸಿ ಸ್ಪೆಷಲಾಗಿ ಮಾಡಿಸಿ ಮಾಡಿರೋದು ಇದು.
ಹ್ಞೂ ಇದನ್ನು ಯಾವ ಥರ ಸೇವನೆ ಮಾಡಬೇಕು?
ಇದನ್ನು ನಾವು ನೀರಿನಲ್ಲಿ, ಮಜ್ಜಿಗೆಯಲ್ಲಿ
ಹ್ಞೂ ಎಷ್ಟು ದಿವಸ?
ಸೇವನೆ ಮಾಡಿ ಅವರು ಇದು ಸ್ವಲ್ಪ ನೋಡಿಕೊಂಡು ಪೇಷಂಟ್ನ ರೋಗಿಗಳನ್ನ ನೋಡಿಕೊಂಡು ಅವ್ರದ್ದು ಯಾ ಯಾವ ಲೆವೆಲ್ಗಿದೆ, ರೋಗ ಯಾವ್ದು ಲೆವೆಲ್ಗಿದೆ ಅಂತ ತಿಳ್ಕೊಂಡು ಅದು ದಿನ ದಿನದ ಲೆಕ್ಕಾಚಾರ ಮೇಲೆ ಕೊಡ್ತೇವೆ.
ಹ್ಞೂ ಹ್ಞೂ
ಏಳು ದಿವಸ ಆಗ್ಬೋದು, ಹದಿನೈದು ದಿವಸ ಆಗ್ಬೋದು, ಒಬ್ಬರಿಗೆ ಒಂದು ತಿಂಗಳ ಎರಡೆರಡು ತಿಂಗಳು ಹೋಗ್ಬೋದು.
ಹ್ಞೂ ಹ್ಞೂ ಎರಡು ತಿಂಗಳಾಗುತ್ತೆ.
ಹಾಂ, ರೋಗ ಅಷ್ಟು ಉಲ್ಬಣ ಆಗಿರುತ್ತೆ ಅಲ್ವಾ.
ಓಕೆ.
ಹಾಂ, ಈಗ ನನಗೆ ಲಾಸ್ಟ್ ಸ್ಟೇಜ್ನಲ್ಲಿದೆ, ನನಗೆ ಒಂದೇ ವಾರದಲ್ಲಿ ಆಗ್ಬೇಕಂದ್ರೆ ಆಗಲ್ಲ, ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕಾಗಿರುತ್ತೆ.
ಹ್ಞೂ ತೊಗೊಳುತ್ತೆ.
ಹಾಂ
ಡೈಲಿ ಒಂದು ಸ ಒಂದು ಸರಿ ತೊಗೊಳ್ಳೋದಾ? ಖಾಲಿ ಹೊಟ್ಟೆಲ್ಲ?
ಹಾಂ ಒಂದು ಸರ್. ಹಾಂ, ಖಾಲಿ ಹೊಟ್ಟೆಯಲ್ಲಿ.
ಬೆಳಗ್ಗೆ ಬೆಳಗ್ಗೆ ಮಾತ್ರ?
ಹಾಂ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ.
ಹ್ಞೂ ಹ್ಞೂ ಅದಾದಮೇಲೆ ಪಥ್ಯ ಏನಿರಬೇಕು?
ಪಥ್ಯ ನೋಡಿ, ರೊಟ್ಟಿ, ತರಕಾರಿ, ಸೊಪ್ಪು ಇಂಥವನ್ನ ಊಟ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮಜ್ಜಿಗೆ ಸಾಕಷ್ಟು ಪ್ರಮಾಣದಲ್ಲಿ ಕುಡಿಬೇಕು ಅಥವಾ ಊಟದ ಜೊತೆ ನಾವು ಅದನ್ನು ಯೂಸ್ ಮಾಡಬೇಕು.
ಹ್ಞೂ ಹ್ಞೂ ಬೇರೆ ಇನ್ನು ಏನು ತಿನ್ನಬಾರ್ದು?
ಹ್ಞೂ ತಿನ್ನಬಾರ್ದಂದರೆ ಇದು ಈಗ ಒಬ್ಬರು ಮಾಂಸಾಹಾರ ತಿಂತಾರೆ, ಮಾಂಸಾಹಾರ ತಿನ್ನಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಡ್ರಿಂಕ್ಸ್ ಮಾಡ್ತಾರೆ, ಸರಾಯಿ ಅಂತ ನಾವು ಅದು ಅದು ಮಾಡಬಾರ್ದು. ಸಿಗರೇಟ್ ಸೇದಬಾರ್ದು.
ಹ್ಞೂ
ಇಂಥವು ಕೆಲವೊಂದು ಮಾಡಬಾರ್ದು.
ಸೊ ಮೈಗೆ ಹೀಟ್ ಆಗೋಂಥದ್ದು ಬೇಡ ಅಂತ.
ಹಾಂ, ಹೀಟ್ ಆಗುವಂಥ ಮಾಡಬಾರ್ದು. ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು.
ಹ್ಞೂ
ಹಸಿ ತರಕಾರಿ ಅಂದರೆ ಮೂಲವಾದಿ ಮೂಲಂಗಿ ಮತ್ತು ಸೌತೆಕಾಯಿ, ಇದನ್ನು ಊಟದ ಮೆಂತ್ಯ ಪಲ್ಯ, ಇದು ಊಟದ ಜೊತೆ ಸಾಕಷ್ಟು ಪ್ರಮಾಣದಲ್ಲಿ ನಾವು ಸೇವಿಸ್ತಾ ಇದ್ದರೆ ಮೂಲವ್ಯಾಧಿ ಬರೋಲ್ಲ.
ಹ್ಞೂ ಹ್ಞೂ ಓಕೆ. ಸೊ ಇವಾಗ ಇದನ್ನು ಯಾರಿಗಾದ್ರೂ ಬೇಕು ಅಂದರೆ ಹೆಂಗೆ ಕಳಿಸ್ಕೊಡ್ತೀರಾ?
ಅವರಾಗಿ ಬಂದರೆ ಇದು ಪೇಶೆ ರೋಗಿಗಳು ಸಮೀಪದಲ್ಲಿದ್ದರೆ ಬರ್ ಬಂದು ತೊಗೊಂಡು ಹೋದರೆ ತುಂಬ ಒಳ್ಳೆಯದು.
ಹ್ಞೂ
ಇಲ್ಲ ನಮ್ಗೆ ಬರೋಕ್ಕಾಗಲ್ಲ, ಕೊರಿಯರ್ ಮುಖಾಂತರ ಕಳಿಸಿ ಅಂದರೆ ಅದನ್ನು ವ್ಯವಸ್ಥೆ ನಾವು ಮಾಡ್ತೇವೆ.
ಅದು ಕೇಳಿಕೊಂಡು ಅವ್ರು ಹೆಂಗೆ ಬೇಕೋ ಹಂಗೆ ವ್ಯವಸ್ಥೆ ಮಾಡಿ ಕಳಿಸ್ತೀರ.
ಹ್ಞೂ
ಓಕೆ, ಇದು ಮೂಲವ್ಯಾಧಿ.
ಹಾಂ
ಸೊ ಆಮೇಲೆ ಈಗ ಪುರುಷರಿಗೆ ಸಂಬಂಧಪಟ್ಟಿದ್ದು, ಸೊ ಅದು ಒಂದಷ್ಟು ವಿಚಾರ ಹೇಳಿದ್ರಿ ಲಾಸ್ಟ್ ವಿಡಿಯೋದಲ್ಲಿ.
ಹಾಂ ಹಾಂ
ಸೊ ಅದು ಯಾವ ಥರದ್ದು ಏನೈತೆ, ಸೊ ಅದ್ರ ಬಗ್ಗೆ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡಿ.
ಹಾಂ ಹಾಂ ನಮಸ್ಕಾರ.
ಓಕೆ, ನಮಸ್ಕಾರ.